ನಮ್ಮ ಅಪ್ಪನ ಮನೆ ಐತದ. ಏನ್ ಚೂ ಚೂ ಮಾಡ್ ನನಗ, ಚೂ ಚೂ ಮಾಡ್ ನನಗ ಮನ್ಗಸ.
Hi hello friends, welcome to Music Lover Chaitumari YouTube channel. So ಇವತ್ತು twenty fourth video twenty fourth video ಒಳಗೆ ನನ್ನ ಮಗಳ ಡೈಲಿ ರೊಟೀನ್ನ ನಾನು ಹೇಳ್ಕೊಡ್ತೀನಿ ಇವತ್ತು. ಆಕೆಲ್ಲ ಹೆಂಗೆ ಏನು ಮಾಡ್ತಾಳೆ, ಹೆಂಗೆ ಏನು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಇವತ್ತು ನನ್ನ ಮಗಳಿಗೋಸ್ಕರ ಇರುವಂಥ ದಿನ ಅಂತ ತಿಳ್ಕೊಂಡು ನನ್ನ ಮಗಳ ಬಗ್ಗೆ ಮಾತಾಡ್ಬೇಕಂತ ಮಾಡೀನಿ. Thank you so much. ನಮ್ಮ ವಿಡಿಯೋ ಯಾರೆಲ್ಲ ನೋಡ್ತೀರಿ ಎಲ್ಲರೂ ಸಪೋರ್ಟ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರೆಯಕ್ಕೆ ಹೋಗಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿರಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ವಿಸಿಟ್ ಮಾಡಿರಿ ನೋಡಿರಿ.
ಸೊ ನೋಡ್ರಿ, ಈಗ ನಮ್ಮ ಜಾನು ಜಳಕ ಮಾಡಿ ಬಂದಾಳ. ಈಗ ಡ್ರೆಸ್ ಹಾಕೋವ ಅಂತಂದ್ರೆ ಕಿರಿಕಿರಿ ಹಚ್ಬಿಟ್ಟಾಳ. ಈಗ ಡ್ರೆಸ್ ಹಾಕ್ಬೇಕಾಕಿ ಈಗ ನಾವು ನಮ್ಮ ಫಸ್ಟ್. ಯಪ್ಪ, ಈ ಮಕ್ಕಳಿಗೆ ಡ್ರೆಸ್ ಹಾಕ್ಬೇಕಂದ್ರೆ ಎಷ್ಟೆಲ್ಲ ಡ್ರಾಮಾ ಮಾಡ್ಬೇಕು ನಾನು. ಅಲ್ಲಿ ವಿಡಿಯೋ ಮಾಡ್ಬೇಕಂತೇಳಿ ಕಿಸಿಂದ ಕ್ಯಾಮ್ರಾ ಹಚ್ಚಿಟ್ಟೀನಿ. ಆಕಿಗಾದ್ರೆ ಹೋಗಿ ಆ ಕ್ಯಾಮ್ರಾನ ಮುಟ್ಬೇಕಂತ ಅನ್ಸಾಕತೈತಿ. ಎಲ್ಲ ಮನಸ್ಸೆಲ್ಲ ಕ್ಯಾಮ್ರಾ ಮ್ಯಾಗ ಐತೆ ಆಕಿಗೆ. ಹಾಗಾಗಿ ಡ್ರೆಸ್ ಹಾಕ್ಕೊಳಕ್ಕೆ ತಯಾರಿಲ್ಲ, ಬರೀ ಅಳೋದೊಂದು ಮಾಡಾಕತ್ಬಿಟ್ಟಾಳ ಈಗ. ನೋಡಿರಿ, ಫೈನಲ್ ಆಗಿ ಹಂಗೆ ಹಿಂಗೆ ಮಾಡಿ ಡ್ರೆಸ್ ಹಾಕೇ ಬಿಟ್ನಿ ನಾನು ಆಕೆಗೆ. ಇನ್ನು ಡ್ರೆಸ್ ಹಾಕಿದ್ರೆ ಆಗಿಬಿಡುತ್ತಾ ಇಲ್ಲ, ಅದಕ್ಕೋಸ್ಕರ ಆಕಿಗೆ ಗಂಧಕ ತಂದಿದ್ನಿ, ಗಂಧಕ ಹಚ್ಬೇಕು, ಸುಮ್ಮ ಕುಂದ್ರಮ್ಮ ಅಂತಂದ್ರೆ ಅದಕ್ಕೂ ಸುಮ್ಮ ಕುಂದ್ರಕ್ಕೆ ತಯಾರಿಲ್ಲ. ಆಕೆ ಕೈಯಾಗ ಒಂದು ಏನಾದರೂ ಕೊಟ್ಟು ಸಮಾಧಾನ ಮಾಡ್ಬೇಕು ಆಕೆಗೆ.
ನನ್ನ ಮಗಳಿಗೀಗ ಹೊಟ್ಟೆ ಹಸ್ತತಿ, ಊಟ ಮಾಡಿಸ್ತೀನಿ. ಆಕಿಗೆ ಫೇವ್ರೇಟ್ ಅಂತ ಹೇಳಿ ಆಕಿಗೆ ಡೈಲಿ ಫೇವ್ರೇಟ್ ಇದೆ ರಾಗಿ ಮಲ್ಟ್ ಅಂದ್ರೆ ಆಕಿಗೆ ಜಾಸ್ತಿ ಇಷ್ಟ. ಹಂಗಾಗಿ ರಾಗಿ ಮಲ್ಟ್ ಮಾಡೀನಿ. ಅದು ಈಕಿ ನಮ್ಮ ಜಾನನ್ ಬಗ್ಗೆ ಹೇಳ್ಬೇಕಂದ್ರೆ ತರಲೆ ತುಂಟಾಟ ಜಾಸ್ತಿನ ನೋಡ್ರಿ. ಅಷ್ಟೇ ಎಲ್ಲಿ ಕುಂತಲ್ಲಿ ಕುಂದ್ರೋದಿಲ್ಲ, ನಿಂತಲ್ಲಿ ನಿಂದ್ರೋದಿಲ್ಲ. ಎಲ್ಲ ವಿಡಿಯೋ ಒಳಗೆ ನೋಡಿ ಅದಿರಿ ನೀವು ಈಕಿ ಉಡಾಳ್ತನ. ಆಕಿಗೆ ಸ್ಪೀಡ್ ತಿನ್ನಿಸ್ಬೇಕು, ಸ್ವಲ್ಪ ಜಲ್ದಿ ಜಲ್ದಿನ ತಿನ್ನಿಸ್ಬೇಕು. ಮತ್ತು ನಾನು ಇದ್ರ ಜೊತೆಗೆ ಆಕಿಗೆ ಡೈಲಿ ಎಗ್ ಕೊಡ್ತೀನಿ. ಬೆಳಗ್ಗೆ ಬೆಳಗ್ಗೆ ಒಂದು ತತ್ತಿ ಕುದಿಸ್ಕೊಡ್ತೀನಿ. ಒಂದೇ ಥರ ಮಾಡಂಗಿಲ್ಲ, ಒಂದೊಂದು ಒಂದೊಂದು ಸಲ ಬೆಳಗ್ಗೆ ಕೊಡ್ಲಿಕ್ಕಂದ್ರೆ ನೈಟ್ ಕೊಡ್ತಿರ್ತೀವಿ. ಆವಾಗಂತೂ ಹುರ್ದು ಕೊಡ್ತೀನಿ. ಆಕಿ ಫೇವ್ರೇಟ್. ಒಂದಿನ ಹಂಗೆ ಒಂದಿನ ಹಿಂಗೆ ಮಾಡಿ ಕೊಡ್ತಿರ್ತೀನಿ ಆಕಿಗೆ. ಆಕಿ ಯಾವಾಗಲೂ ಇಷ್ಟಪಡ್ತಿರ್ತಾಳೆ ಯಾವುದಾಗ್ಲಿ ಮಾಡಿಕೊಟ್ರೆ.
ಮಕ್ಳಿದ್ರಂದ್ರೆ ಹೊತ್ತು ಹೋಗೋದ ಗೊತ್ತಾಗಲ್ಲ, ಅವ್ರ ಜೊತೆ ಸಾಯಂಕಾಲದವರೆಗೂ ಕೆಲಸ ಮಾಡೋದ ಮಾಡೋದಾಗತ್ತೆ. ಹಂಗೆ ನಾನು ನಮ್ಮ ಜಾನನ್ ಜೊತೆನ ಡೇ ಫುಲ್ ಕೆಲಸ ಇರುತ್ತೆ, ಅದ್ರೊಳಗೆ ಈ ವಿಡಿಯೋ ಮಾಡ್ಬೇಕಂತೆ ಅನ್ನೋದೊಂದು ತೊಗೊಂಡ್ಬಿಟ್ಟಿನಿ ಈಗ. ಹಾಗಾಗಿ ವಿಡಿಯೋನು ಮಾಡಬೇಕು, ಆಕಿದ್ದು ದಗ್ದ ಮಾಡ್ಬೇಕು ನೋಡ್ರಿ ನಾ. ಒಂದು ಟಾಟಾ ಮಾಡು, ಟಾಟಾ ಮಾಡೊಂದು. ನಾನು ಹೇಳಿದ್ದೆಲ್ಲ ಮಾಡ್ತಿರ್ತಾಳ, ಆದ್ರೆ ವಿಡಿಯೋ ಮಾಡುವಾಗ ಅದು ಮಾಡಂದ್ರೆ ಅಷ್ಟ ಮಾಡೋದಿಲ್ಲ ಈಕಿ. ಒಂದು ಟಾಟಾ ಮಾಡು. ಹೇಯ್ ಜಾನು, ಟಾಟಾ ಮಾಡ್ಲ ಒಂದು ಹಾಯ್ ಮಾಡು. ಬಡಿತೇನ? ಟಾಟಾ ಮಾಡು, ಹಿಂಗೆ ಹಿಂಗೆ ಮಾಡೋದು ಟಾಟಾ ಮಾಡಂದ್ರೆ ಒಂದೊಂದು ಟೈಮ್ ಮಾಡ್ತಿರ್ತಾಳ, ಒಂದೊಂದು ಟೈಮ್ ಮಾಡೋದೇ ಇಲ್ಲ, ಈ ಥರ ಮಾಡ್ತಾಳೆ. ಒಂದು ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್. ಈ ಥರ ಫ್ಲೈಯಿಂಗ್ ಕಿಸ್ ಕೊಡು ಅಂದ್ರೆ ಈ ಥರ ಕೊಡ್ತಾಳ. ನಿಂಗೆ ಮಮ್ಮ ಮಾಡಿದಿನಿಲ್ಲ, thanks ಕೊಡು ನನಗೊಂದು. Thank you. ಮತ್ತು ತತ್ತಿ ಕೊಡ್ತೀನಿ ಅಂತ ಹೇಳಿದ್ನಿ. ಮತ್ತು ಮತ್ತೇನೇನು ಕೊಡ್ತೀನಿ ಅಂತಂದ್ರೆ ಆಕಿಗೆ ಗಪ್ಪಮ್ಮ, ಮತ್ತು ಆಕಿಗೆ ಬೆಳಗ್ಗೆ ಬೆಳಗ್ಗೆ ಅಂದ್ರೆ ಉಪ್ಪಿಟ್ಟು ಥರ ಮಾಡಿರ್ತೀನಿ. ಬೆಳ್ಳುಳ್ಳಿ ಹಾಕಿ, ಅರಿಶಿನ, ಜೀರಿಗೆ ಪುಡಿ ಈ ಥರ ಹಾಕಿ, ಆಕಿ ಚಿಕ್ಕವಳಿದ್ದಾಗಿಂತ್ರನೂ ಮಾಡ್ಕೋತಾ ಬಂದು ಚಿಕ್ಕವಳಿದ್ದಾಗಿಂತ್ರನೂ ಮಾಡ್ಕೋತಾ ಬಂದೀನಿ ನಾನು ಈ ಥರ. ಏನಿಲ್ಲ ಅಂದ್ರೆ ಆಕಿ ಫೈವ್ ಮಂತಿನ ಮ್ಯಾಗ ನಾನು ಊಟ ಮಾಡ್ಸತ್ತೀನಿ. ಯಾಕಂದ್ರೆ ತಾಯಿ ಎದೆ ಹಾಲು ತಾಯಿ ಎದೆ ಹಾಲು ಕಮ್ಮಿ ಇದ್ದಿದ್ರಿಂದ ಆಕಿ ಜಲ್ದಿನ ಊಟ ಮಾಡಕ್ಕೆ ಕಲ್ತಾಳ. ಅದೇನೋ ಹೇಳ್ತಾರಲ್ಲ, ಒಂದು ಗಾದೆನೇ ಐತಿ, ನೂಲಿನಂತೆ ಸೀರೆ ತಾಯಿಯಂತೆ ಮಗಳು ಅಂಥೇಳಿ. ನನ್ನ ಮಗಳು ಹಂಗೆ. ನಾನು ಚಿಕ್ಕವಳಿದ್ದಾಗ ಹಿಂಗೆ ಎರಡು ಬಟ್ ಹಾಕೊಂಡ್ಬಿಡ್ತಿದ್ನಂತ ಬಾಯಾಗ, ಆಕಿನೂ ಹಾಕೋತಾ ಈಗ ಅದ ರೂಢಿ ಐತೆ ಆಕಿಗೆ. ಮತ್ತು ಈ ಥರ ನಮ್ಮ ಅವ್ವಾಗೆಲ್ಲ ಕೂದಲ ಹಿಂಗೆ ತೊಗೊಳ್ದು ಹಿಂಗೆ ಮಾಡ್ತಿದ್ನಿ ಅಂತ. ಬಟ್ ಆಕೇನು ಹಿಂಗೆ ಮಾಡೋದಿಲ್ಲ, ಅದ್ರ ಬದ್ಲಿ ಹಿಂಗೆ ಎಲ್ಲ ಕೂದಲ ಜಗ್ಗಿ ಹೋಗಿರ್ತಾವ ನೋಡ್ರಿ. ಇವೆಲ್ಲ ಕೂದಲು ಆಕಿ ಸಂಬಂಧ ಎಲ್ಲ ಬಿಸ್ತಾವ. ನಾನು ಹೆಣ್ಣು ಮಗುನ ಬೇಕಾಗಿತ್ತ, ಹೆಣ್ಮಗು ಆತ ಖುಷಿಯಿಂದ. ಡಿಲಿವರಿ ಆದ ತಕ್ಷಣ ಹಾಸ್ಪಿಟ್ಲಿಂದ ಮನೆಗೆ ಬರ್ತೀವಿ. ಮನೆಗೆ ಬಂದ ತಕ್ಷಣ ಈಕೆ ಒಂಥರ ಫುಲ್ ನಡುಗ್ತಿದ್ಳ. ಯಾಕೆ ನಡುಗ್ತಾಳ ಅಂತ ಭಾಳ ಭಯ ಆಗ್ತಿತ್ತು ನನಗಂತೂ. ಎಲ್ಲದು ಹೊಸದು ತಾಯಿ ಅಂತ ಅಂದ ತಕ್ಷಣ ಎಲ್ಲ ಹೊಸದಾಗಿರ್ತಿತ್ತು. ಮತ್ತು ನಮ್ಮ ಮನ್ಯಾಗ ನಮ್ಮ ಅವ್ವಾನು ಹಂಗೆ ಭಾಳ ಹೆದರ್ತಿದ್ಳು. ಏನಾಗಲ್ಲ ಅಂತ ನಾನು ನಮ್ಮ ಅವ್ವಾಗ ಧೈರ್ಯ ಹೇಳ್ತಿದ್ನಿ, ನಾ ಆ ಥರ ಇದ್ನಿ. ಈಕೆ ಆ ಥರ ನಡ್ಗುದು ನೋಡಿ ಎಲ್ಲ ಹಾಸ್ಪಿಟ್ಲ್ಗಂತೂ ಹೋದ್ವಿ. ಪೀಡ್ಸ್ ಅಂತ ಅಂದ್ರೆ ಸ್ವಲ್ಪ ಜನ. ಆಮ್ಯಾಗ ಮತ್ತೆ ಚೆಕ್ ಮಾಡಿದ್ವಿ, ಅದೇನು ಪೀಡ್ಸ್ ಅಲ್ಲ, ಒಂದೊಂದು ಮಕ್ಳು ಆ ಥರ ಆಗ್ತಿರ್ತಾವ ಅಂತ ಹೇಳಿದ್ರು. ಮತ್ತು ಹಡದ ತಕ್ಷಣನ ಮಗುವಿಗೆ ತಣ್ಣೀರು ಹಾಕ್ಬೇಕಂತ, ಬೆದ್ರ ನೀರು ಅಂತ ಹಿಂಗೇನೋ ಅಂತಾರ ಅದಕ್ಕೆ, ಆ ಥರ ಹಾಕ್ಬೇಕಂತ. ಈಕಿಗೆ ಆ ಥರ ಏನೂ ಹಾಕಿದ್ದಿಲ್ಲ ನಾವು, ಹಂಗಾಗಿ ಹೆದರ್ತಾಳ ಅಂತ ಹೇಳಿದ್ರಂತ ಸ್ವಲ್ಪ ಜನ. ಆ ಥರ ಎಲ್ಲ ಹೆದ್ರೋದತ್ತು ಮಾಡಂತ್ಲೇ ಮನ್ಯಾಗ ಯಾರ್ಗಿ ಸಮಾಧಾನನ ಆಗೋದಿಲ್ಲ, ಆ ಥರ ಆಗುತ್ತೆ. ನಮ್ಮ ಮನ್ಯಾಗ ನಾನು ಜೋರಾಗಿ ಅಳಾಕ ಚಾಲೂ ಮಾಡಿಬಿಟ್ನ, ಆ ಥರ ಭಾಳ ನಡುಗಾಕತ್ತಿದ್ಳ. ಹಾಗಾಗಿ ಅಳೋದತ್ತು ಎಲ್ಲ ಮಾಡಂತ್ಲೇ ನಾನು ವೀಕ್ ಅಂದ್ರೆ ನನ್ಕಿಂತ ವೀಕ್ ಆಗಿಬಿಡ್ತಾರೆ ನಮ್ಮ ಮನ್ಯಾಗ. ಏನಾರ ಅಂದ್ರೆ ನಾನೇ ಇನ್ನೂ ಜಗಳ ಮಾಡಿ ಅವ್ರನ್ನ ಸಮಾಧಾನ ಮಾಡ್ಬೇಕು, ಅಷ್ಟು ವೀಕ್ ಆಗಿಬಿಡ್ತಾರೆ ಇಲ್ಲಾಂದ್ರೆ. ಹಾಗಾಗಿ ಅವರು ಅಳಾಕದು ಚಾಲೂ ಮಾಡಿದ್ರು, ಏನಾಗುತ್ತೇನೋ ಹುಡುಗಿಗೆ ಅಂತೇಳಿ. ಬಟ್ ಏನೂ ಆಗಿದ್ದಿಲ್ಲ, ಆಕೆ ನಡುಗ್ತಿದ್ಳು ಅನ್ನೋದೊಂದು ಪ್ರಾಬ್ಲಮ್ ಇತ್ತು ಆಕಿಗೆ. ಫೀಡ್ಸ್ ಈ ಥರ ಏನೇನೋ ಅನ್ನಾಕತ್ತಿದ್ರು, ಅದೇನೂ ಅಲ್ಲ. ಎಲ್ಲ ಸ್ವಾಮೀಜಿಗಳ ಹತ್ರ ಹೋಗಿದ್ವಿ, ಮತ್ತು ಅವ್ರ ತಾಯ್ತಾತು ಮಾಡಿಕೊಟ್ರೆ ಆಗ ಸ್ವಲ್ಪ ಕಮ್ಮಿ ಆಯ್ತು. ಅವ್ವ ಅನ್ನ, ಅವ್ವ ಅನ್ನ, ಅವ್ವ, ಪಪ್ಪ ಅನ್ನ, ದಾದಾ ಅನ್ನ, ಅಲ್ಲಿ ಹಾಕೋತಾರನ ಬಳಿ ತುಂಬ ಹಾಕ್ತೀನಿ. ದಾದಾ ಅನ್ನ, thanks ಕೊಡು. ವಿಡಿಯೋ ಮಾಡೋ ಹೊತ್ನ್ಯಾಗ ಇದ್ದರ ಆದಂತ ಈಕಿದಂತ್ರ ಒಂದಿಟ್ಟು ಚಂದಗೇನ ವಿಡಿಯೋನ ಮಾಡ್ಕೊಡುದಿಲ್ಲ ನನಗಂತೂ. ಇಷ್ಟು ಸಿಟ್ಟು ಬರ್ತಿತ್ತಲ್ಲ ನನಗೆ. ಈಗ ನಮ್ಮ ಜಾನು ಅಳಾಕತ್ತಿದ್ಲ, ಆಕಿನ ಸಮಾಧಾನ ಮಾಡೋದು ಒಂದು ಸೀಕ್ರೆಟ್ ಹೇಳ್ಬೇಕಂದ್ರ ಈಗ ಮಾಡ್ತೀನಿ ನೋಡ್ರಿ, ಆಕಿ ನಗ್ತಾಳ ನೋಡ್ರಿ, ಆಕಿ ಒಳಗೆ ಸ್ಮೈಲ್ ಬರ್ತೈತಿ ಈಗ. ಇದು ಹೋಳ್ಗೆ ಅಂತ, ಇದು ಹಾಲಂತ, ಇದು ತುಪ್ಪ ಅಂತ, ಇದು ಅನ್ನ ಅಂತ, ಇದು ಸಾರಂತ. ನಮ್ಮ ಜಾನು ಎಲ್ಲಾನು ತಿಂತಾಳಂತ. ಇಲ್ಲಿ ನೋಡು, ನಮ್ಮ ಜಾನು ಎಲ್ಲಾನು ತಿಂತಾಳಂತ. ತಿಂದಿದ್ದೆಲ್ಲ ಇಲ್ಲಿ ಬರ್ತತ್ತ, ಇಲ್ಲಿ ಬರ್ತತ್ತ, ಇಲ್ಲಿ ಬರ್ತತ್ತ, ಇಲ್ಲಿ ಬರ್ತತ್ತ, ಇಲ್ಲಿ ಬರ್ತತ್ತ, ಇಲ್ಲಿ ಬರ್ತತ್ತ. ಇಷ್ಟ ಆಕಿ ನಗ್ಸೋದು ಸಿಂಪಲ್ ಸೀಕ್ರೆಟ್ ಇದೆ ನೋಡ್ರಿ. ಆಕಿ ಸ್ಮೈಲ್ ಮಾಡ್ಬಿಡ್ತಾ, ಇಲ್ಲಿ ಬತ್ ಇಲ್ಲಿ ಬತ್ತಂದ್ರ. ಇನ್ನ ಈ ಕೈ ಬಳ್ಳಿ ದೂರ ಐತಂದ್ರನ ನಗಾಕ್ ಚಾಲೂ ಮಾಡ್ಬಿಡ್ತಾಳ. ಯಾಕೆ ಗಪ್ನ ಮಕ್ಕೋದಿಲ್ಲ? ಈ ಥರ ಕೂದ್ಲ ಜಗ್ಗುದೊಂದು ಭಾಳ ಕೆಟ್ಟ ಸುಮ್ಮ ಏನಾದ್ರೂ ಒಂದು ಮಾಡತ್ತಿರ್ತಾಳ. ನನಗತ್ರ ಈಗೀಗಂತ್ರ ಸ್ಮೈಲ್ ಮಾಡಾಕತ್ತಾಳ. ಮೊದ್ಲಿಗಿಂತ್ರ ಈ ಹುಡುಗರ್ನ ಹಿಡಿಯೋದೊಂದು ದೊಡ್ಡ ಕೆಲಸ ಆಗ್ಬಿಟ್ಟಿರ್ತೈತಿ. ಸೊ ಎತ್ಕೊಂಡ್ರು ಸುಮ್ಮನೆ ಕುಂದ್ರಂಗಿಲ್ಲ. ಈ ಥರ ಬಾಯಿ ಕಾಲು ಒಯ್ಯೋದು, ಬಡಿಯೋದು, ಚೂರುದು, ಕೂದ್ಲ ಜಗ್ಗುದು. ನೋಡ್ರಿ ಕೂತಿಗೆ ಕಾಲು ಕೊಟ್ಟಾಳ ಈಗಂದ್ರು. ಹಾ ಒಂದು ಟಾಟಾ ಮಾಡ್ಲಾ ಅಲ್ಲಿ, ಟಾಟಾ ಮಾಡು ಅವರಿಗೆ, ಟಾಟಾ ಅನ್ನ, ಟಾಟಾ. ಹ್ಮ್ ಹಿಂಗೆ ಮಾಡ್ತಾ ಟಾಟಾ ಮಾಡೋದಿಲ್ಲ. ಹ್ಮ್ ಹ್ಮ್ ಆಯಿ ಅನ್ನ, ಅಜ್ಜ ಅಲ್ಲ, ಆಯಿ ಅನ್ನ. ಇದೇನಿದೆ? ಜೈ ಜೈ ವಿಠಲ್, ಜೈ ಹರಿ ವಿಠಲ್ ಅನ್ನ, ಜೈ ಜೈ ವಿಠಲ್ ಅನ್ನ.
Thank you ಅಣ್ಣ, thank you. ಆಕಿಗೆ ಹಿಂಗ ಅಂದ್ರ ಪಾವ್ ಪಾವ್ ಅಣ್ಣ, ಪಾವ್ ಪಾವ್. ಬರ್ಪಿನ ಗಾಡಿ ಬಂದಿರ್ತೈತಲ್ರಿ, ಅದನ್ನ ನೋಡಿ ಆಕೆ ಹಂಗಂತಾಳ. ಬರ್ಪ್ ಬಂತಂದ್ರ ಆ ಬರ್ಪ್ ಬೇಕ ಅನ್ನೋದಕ್ಕೋಸ್ಕರ ಆಕಿ ಪಾವ್ ಪಾವ್ ಅಂತ ಹಿಂಗತ್ತ. ಮಾಡು ಪಾವ್ ಪಾವ್ ಮಾಡಿ ನೀನು, ಪಾವ್ ಪಾವ್. ನನಗಂತೂ ಅಕ್ಕಿ ಕಡೆ ಕೇಳಿ ಕೇಳಿ ಕಡಿಸ್ಕೊಳ್ಳೋದಂದ್ರ ಭಾಳ ಇಷ್ಟ. ಆಕಿ ಹೆಂಗೆ ಕಡಿತಾಳ ನೋಡ್ರಿ ಈಗ. ಗುಂಡು ಇಲ್ಲಿ ಕಡಿಯಮ್ಮ, ಏ ಜಾನು ಇಲ್ಲಿ ಒಂದು ಅಮ್ಮ ಕೊಡು, ಅಮ್ಮ ಅಮ್ಮ ಕೊಡು. ಹಿಂಗೆ ಕಡಿ ಅಂದ್ರ ಕಡಿತಾಳ, ಮತ್ತು ಉಮ್ಮ ಕೊಡು ಅಂದ್ರ ಉಮ್ಮ ಕೊಡ್ತಾಳ. ಡಿಶು ಮಾಡ, ಹ್ಮ್ ಡಿಶು ಮಾಡಂದ್ರ ತಲಿ ತಂದು ಈ ಥರ ಹಾಯ್ತಾಳ. ಭಾಳ ಶಾಣೆ ಅದಾಳ ನೋಡ್ರಿ ನನ್ನ ಮಗಳಂತರು. ಇನ್ನು ಇನ್ನೊಂದು ಇನ್ಸಿಡೆಂಟ್ ಏನಾತಂದ್ರ, ಸಣ್ಣಕ್ಕಿದ್ದಾಗ ಆಕಿಗೆ ನಮ್ಮಪ್ಪ ಗಾಡಿ ಹೊಡ್ಕೊಂಡು ಬಂದು ಕೀ ಇಲ್ಲ, ಕೀ ಬದ್ಲಿ ಒಂದು ಮಾರ್ತುಲ್ ಇಟ್ಕೊಂಡಿದ್ರ. ಅದನ್ನ ಅದ್ರಲ್ಲೇನ ಲಾಕ್ ತೆಗಿತಿದ್ರು ಅವ್ರ ಗಾಡಿದ. ಅದನ್ನು ಇಟ್ಕೊಂಬಂದು ಹಿಂಗೆ ಗೋಟಿ ಇಟ್ಕೊಂಬಂದಾರ. ಆಮ್ಯಾಗ ಈಕಿನ ಎತ್ಕೋಬೇಕಂತ ಅನಿಸಿ ಎತ್ಕೊಂಡ್ಬಿಟ್ಟಾರ. ಎತ್ಕೊಂಡ ತಕ್ಷಣ ಅದೆಲ್ಲ ಈಕಿಗೆ ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ಇಲ್ಲೆಲ್ಲ ಭಾಳ ತ್ರಾಸ ಆಗ್ಬಿಟ್ಟಿತ್ತು. ಹಾಗೆ ಅದಕ್ಕೋಸ್ಕರನೂ ಮನ್ಯಾಗ ಎಲ್ಲರೂ ಹತ್ತಿರಿ ಏನಾದರೂ ಆಯ್ತೇನ ಅಂತೇಳಿ. ಬಟ್ ಆಕಿ ಒಂದು ತಾಸು ಹತ್ತು ಗಪ್ಪ ಆಗ್ಬಿಟ್ಳು. ಆಕೆ ಭಾಳ ಸ್ಟ್ರಾಂಗ್ ಅದಾಳ ನಿಜ ಹೇಳ್ಬೇಕಂದ್ರೆ. ಎಲ್ಲರೂ ಅಂತಾರೆ ನೀ ಭಾಳ ವೀಕ್ ಅದಿ, ನಿನ್ನ ಮಗಳು ಭಾಳ ಗಟ್ಟಿ ಅದಾಳ ಹಿಂಗೆ ಅನ್ನಕತ್ತಾರ. ಈಗ ಡೈಲಿ ನಾನು ನನ್ನ ಮಗಳಿಗೆ ಬಿಟ್ಟು ಬಿಡ್ಲಾರ್ದ ತ್ರೀ ಟೈಮ್ಸ್ ಆದರೂ ಊಟ ಮಾಡ್ಸತೀನಿ. ಎಂಥ ಪರಿಸ್ಥಿತಿ ಇದ್ರೂ ಆಕೆ ಊಟ ಮಾಡ್ಸೋದು ಬಿಡಂಗಿಲ್ಲ. ಒನ್ ಟೈಮ್ ರವೆ ಮತ್ತು ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟು ಥರ ಮಾಡ್ಕೊಡ್ತೀನಿ ಆಕೆಗೆ ಬೆಳಗ್ಗೆ ಬೆಳಗ್ಗೆ. ಮತ್ತು ನೆಕ್ಸ್ಟ್ ಮಧ್ಯಾಹ್ನ ಊಟ ಅಂತೂ ಅನ್ನ ಅನ್ನ ಮತ್ತು ಸಪ್ಪನ್ ಸಾರು ತಿಂತಾಳೆ. ಮತ್ತು ನೈಟಿಗೆ ಸಜ್ಜಕ ಮಾಡಿರ್ತೀನಿ. ಸಜ್ಜಕ ಭಾಳ ಆರೋಗ್ಯಕ್ಕೆ ಒಳ್ಳೇದಂತೆ ಸಜ್ಜಕ ಮಾಡಿರ್ತೀನಿ ಆಕೆಗೆ, ಸಜ್ಜಕ ತಿಂತಾಳೆ. ಮತ್ತು ನಡು ನಡು ಎಲ್ಲ ಬಾಳೆಹಣ್ಣು, ಚಿಪ್ಸು ಅದು ಇದು ಈ ಥರ ಏನಾದರೂ ಆರೋಗ್ಯಕ್ಕೆ ಒಳ್ಳೇದು ಆಗುವಂಥದ್ದು ಕೊಡ್ತಿರ್ತೀನಿ ನಾನಂತೂ ಆಕೆಗೆ. ಆಕೆ ಚಿಕ್ಕವಳಿದ್ದಾಗ ನಾನು ನಸುಕಿನಾಗ ಎದ್ದು ನಾಲ್ಕು ಗಂಟೆಗೆ ಅದು ಎದ್ದು ಆಕಿಗೆಲ್ಲ ಉತ್ತತ್ತಿ, ಬಾದಾಮ ಈ ಥರ ಎಲ್ಲ ಒಂದು ಕಲ್ಲಿನ ಮ್ಯಾಗ ತೇದು ಹಾಕ್ತಾರಲ್ಲ, ಆ ಥರ ಒಂದಿನನೂ ಬಿಡದೆ ಹಾಕೀನಿ. ಏಟ್ ಮಂತ್ ಆಗೋ ತನಕನೂ ಹಾಕೀನಿ ಆಕೆಗೆ. ಮತ್ತು ಗಾಯ್ ಪೌಡ್ರ್ ಅಂತಂತಾರೆ, ಗಾಯ್ ಪೌಡ್ರ್ ಅದು ಹಾಕ್ಬೇಕಂತಾರೆ. ಬಟ್ ನಾ ಅದನ್ನೇನು ಜಾಸ್ತಿ ದಿನ ಹಾಕೇ ಇಲ್ಲ, ಒಂದು ಹದಿನೈದು ದಿನ ಇಷ್ಟ ಹಾಕಿದ್ದೆ. ಆಮೇಲೆ ಲಾಜ್ಮಿ ದವಾಖಾನೆ ಅಂತ ಐತಿ ಬಾಗಲಕೋಟೆ ಒಳಗೆ, ಅಲ್ಲಿ ಹೋಗಿದ್ವಿ. ಅವ್ರೊಂದು ಟಾನಿಕ್ ಬರ್ದು ಕೊಟ್ಟಿದ್ರು, A to Z multi vitamin multi minerals ಅಂತೇಳಿ ಬರ್ತಾ ಟಾನಿಕ್. ಆ ಟಾನಿಕ್ ಹಾಕಕ್ಕೆ ಚಾಲೂ ಮಾಡಿದ್ನಿ.
ಆಕಿ ಜಾಸ್ತಿ ಅಂದ್ರೆ ಊಟ ಮಾಡಿದ ತಕ್ಷಣ ಉಲ್ಟಿನ ಮಾಡ್ಕೋತಿದ್ದಳು. ಅದನ್ನೆಲ್ಲ ಕುಡಿ ಅಂತಲೇ ಸ್ವಲ್ಪ ಇಂಪ್ರೂವ್ ಆಗಕತ್ತಳ ಬರ್ಬರ್ತಾ. ದೊಡ್ಡವ್ರು ಆದಂಗೆ ಆದಂಗೆ ಹಸಿವು ಜಾಸ್ತಿ ಆಗ್ತಿರ್ತೈತಿ ಮಕ್ಕಳಿಗೆ. ಹಾಗಾಗಿ ಮೊದಲೆಲ್ಲ ಒಂದು ಚಮಚ ಮಾಡಿದ್ರೆ ಸಾಕು ಬಿಡ್ತಿದ್ಳು. ಬರ್ಬರ್ತಾ ಹಂಗೆ ಮತ್ತು ಸ್ವಲ್ಪ ಜಾಸ್ತಿ ಮಾಡಕ್ಕೆ ಚಾಲೂ ಮಾಡೀನಿ, ಎರಡು ಚಮಚ ಅದು ಹಿಂಗೆ. ಈಗ ಏನಿಲ್ಲ ಅಂದರೂ ಒಂದು ಇಯರ್ ಮ್ಯಾಗ ಅದಾಳ, ಒಂದು ತ್ರೀ ಚಮಚದ್ದಾದ್ರೂ ಬೇಕು, ತ್ರೀ ಸ್ಪೂನ್ ಊಟ ಆದರೂ ಬೇಕಾಗತ್ತೆ ಮಕ್ಳಿಗೆ. ನನ್ನ ಮಗಳು ತಿನ್ನೋ ಪ್ರಕಾರ ನಾ ಹೇಳ್ಬೇಕಂದ್ರೆ ತ್ರೀ ಸ್ಪೂನ್ ಆದ್ರೂ ಊಟ ಬೇಕಾಗತ್ತೆ. ಅಷ್ಟು ರವೆದ್ಲೇ ಅಡ್ಗೆ ಮಾಡ್ಬೇಕಾಗತ್ತೆ ರವೆ ಅಡ್ಗೆ ಮಾಡೋದಿತ್ತಂದ್ರೆ. ಈ ಥರ ಮಾಡ್ತೀನಿ. ಆಕೆ ಆ್ಯಕ್ಟಿವ್ ಅದಾಳ ಹಂಗೆ ಊಟ ಅದು ಎಲ್ಲ ಮಾಡಕ್ಕೆ. ನಾನೇನೋ ಚಿಕ್ಕವಳಿದ್ದಾಗ ಊಟ ಮಾಡ್ತಿದ್ದಿಲ್ಲ ಅಂತ, ಬಟ್ ಆಕಿ ವಿಷ್ಯಕ್ಕೆ ಬಂದ್ರೆ ಆಕೆಲ್ಲ ಊಟಕ್ಕೆ ಅದು ಎಲ್ಲ ಹಾರ್ತದಾಳ ಆಕಿ. ನಿದ್ದೆ ಬಂದಾಗಂತೂ ಇಷ್ಟು ಇದ್ದಿದ್ದ ಈ ಥರ ಕೂದಲ ಜಗ್ಗುದು, ಮತ್ತು ಆಯ್ತು ಎರಡು ಬಾಯಾಗ ಬಟ್ಟು ಇಟ್ಕೋದು, ಈ ಥರ ಬೇಕಾ ಆಕಿಗಂತೂ. ನಿದ್ದೆ ಬಂತಂದ್ರೆ ಒಂದು ಸ್ವಲ್ಪ ತಗಸ್ತೀನಿ ನೋಡ್ರಿ ಹೆಂಗೆ ಮಾಡ್ದ. ಈ ಥರ ಅಳಕ ಚಾಲು ಮಾಡಿಬಿಟ್ಟ ತಗ್ಸಿದ್ರಂತ್ರ. ಹಂಗಾಗಿ ಇರಲ್ಲಕ್ ಬಿಡ, ಸಮಾಧಾನ ಆಗ್ತಾರ ಅಂತೇಳಿ ಹಿಂಗೆ ಮಾಡ್ತಾ ಇಟ್ಕೊಲೆ ಅಂತೇಳಿ ಗಪ್ ಬಿಡ್ತೀನಿ ನಾನು. ಫಸ್ಟ್ ಏನಿದ್ರು ನನ್ನ ಮಗಳು ಊಟ, ಆಮ್ಯಾಗ ನನ್ನ ಊಟ. ಯಾವುದೇ ಪರಿಸ್ಥಿತಿ ಒಳಗಿದ್ರೂ ಫಸ್ಟ್ ಆಕಿ ಹೊಟ್ಟೆ ತುಂಬಿಸಿ ನಾನು ಈ ಕಡೆ ಊಟ ಮಾಡ್ತೀನಿ. ಅದಕ್ಕೆ ಒಂದು ಎಂದಾದರೂ ಒಂದಿನ ಆ ಥರ ಫಸ್ಟ್ ಮಾಡ್ಬೋದು. ಅದು ಫಸ್ಟ್ ಮಾಡುವಾಗ ಆದರೂ ಆಕಿನ ಕರ್ಕೊಂಡ ಊಟ ಮಾಡ್ತೀನಿ ನಾನು, ಆಕಿನ ಬಿಟ್ಟು ಊಟ ಮಾಡೋದಿಲ್ಲ. ಇಲ್ಲಿಕಂದ್ರೆ ಆಕಿ ಸುಮ್ಮನೆ ಇರೋದೇ ಇಲ್ಲ, ಅಳ್ತಿರ್ತಾಳೆ, ಏನಾದರೂ ಒಂದು ಮಾಡ್ತಿರ್ತಾರ. ಊಟಕ್ಕೆ ಕುಂತ್ರ ಅಂತೂ ಆಯ್ತು, ಈ ಮಕ್ಳ ಬಗ್ಗೆ ಹೇಳಬಾರ್ದು, ಎಲ್ಲರಿಗೂ ಗೊತ್ತೇ ಇರುತ್ತೆ. ಸುಸ್ಸು ಮಾಡೋದು, ಇನ್ನೇನೋ ಮಾಡೋದು, ಗಲೀಜೆಲ್ಲ ಮಾಡಿಬಿಡ್ತಾರ. ಊಟಕ್ಕೆ ಊಟ ಮಾಡೋ ಹೊತ್ನ್ಯಾಗ ತಾಯಿಗಳಿಗೆ ಮೇನ್ ಪ್ರಾಬ್ಲಮ್ ಅಂದ್ರೆ ಇದ ಬಂದಿರ್ತೈತಿ. ನನ್ನ ಮಗಳು ಈಗಾದರೂ ಹಂಗೆ ಮಾಡ್ತಾಳೆ. ನಾನೇನಾದರೂ ಊಟಕ್ಕೆ ಕುಂದಿರ್ಬೇಕು, ಊಟ ಮಾಡೋ ಹೊತ್ನ್ಯಾಗ ಏನಾದ್ರು ಸುಸ್ಸು ಮಾಡೋದು, ಕಕ್ಕ ಮಾಡೋದು, ಈ ಥರ ಏನಾದರೂ ಮಾಡ್ತಾಳೆ. ಹಿಂಗಾಗಿ ಮತ್ತೆ ಅದೆಲ್ಲ ಬಿಟ್ಟು ಆಕಿದ್ನೆಲ್ಲ ಕ್ಲೀನ್ ಮಾಡ್ಕೋತ ಕುಂದ್ರಬೇಕು ನಾವು. ಅದೇನೋ ದೇವರ ಮನಸ್ಸು ನೋಡ್ತಿರ್ತಾನಂತ, ಏನು ಊಟನ ಬೇಕಂತಾಳೋ ಏನು ಮಗುನ ನೋಡ್ತಾಳೋ ಅಂತೇಳಿ. ಬಟ್ ನಾವೇನು ಹಂಗೆ ಮಾಡಂಗಿಲ್ಲ, ನಾ ಮಗುನ ನೋಡ್ಕೋತೀನಿ, ಊಟಕ್ಕಿಂತ ನಂಗೆ ಮಗಳ ಇಂಪಾರ್ಟೆಂಟ. ನನ್ನ ಮಗಳ ಡೈಲಿ ಬೆಳಗ್ಗೆ ಆರಕ್ಕಿಂತ ಕಮ್ಮಿನೇ ಇರ್ತೈತಿ ಇಲ್ಲಿ. ಅವಾಗ ಹೇಳ್ತಾಳೆ, ಅವ್ರ ಅಪ್ಪನ ಮನೆಯಲ್ಲಾದ್ರೆ ಎಂಟು ಗಂಟೆಗೆ ಅದು ಹಿಂಗೆ ಹೇಳ್ತಿರ್ತಾಳೆ. ಯಾಕಂದ್ರೆ ಇದು ಗಂಡನ ಮನೆ ಆಕಿಗೆ, ಅದಕ್ಕೆ ಜಲ್ದಿ ಎದ್ದು ಎಲ್ಲ ದಗ್ದ ಮಾಡೋದು ಇರ್ತೈತಿ ಈಕಿಗೆ. ನಾ ಆರಕ್ಕಿಂತ ಕಮ್ಮಿನೇ ಇರ್ತೈತಿ, ಆಗ ಎದ್ದು ಕುಂದಿರ್ತಾಳೆ, ಎಲ್ಲರ ಜೊತೆ ಆಟ ಆಡ್ಕೋತ ಕುಂದಿರ್ತಾಳೆ. ಮತ್ತು ಹಂಗೆ ಹತ್ತು ಗಂಟೆಗೆ ಅನ್ನುಕ ಮತ್ತೆ ಮಕ್ಕೊಂದು ಬಿಡ್ತಾಳೆ. ಮತ್ತೆ ಹೇಳ್ತಾಳೆ ಹನ್ನೊಂದು ಗಂಟೆಗೆ ಅದು ಹಿಂಗೆ ಎಲ್ಲ ಹೇಳ್ತಾಳೆ. ಎದ್ದು ಏನಾದರೂ ತಿನ್ನೋದು ಅದು ಮಾಡ್ತಾಳೆ. ಮತ್ತು ನೈಟ್ ಅಂದ್ರೆ ಜಲ್ದಿನೇ ಮಕ್ಕೋತೀವಿ ನಮ್ಮ ಮನ್ಯಾಗಂತೂ, ಜಲ್ದಿ ಎದ್ದಿರ್ತಾರೆ, ಜಲ್ದಿ ಮಲ್ಕೋತಾರೆ ಇಲ್ಲಿ. ಅಲ್ಲಿ ಆದ್ರೆ ಹನ್ನೊಂದು ಗಂಟೆ ಆದ್ರೂ ಯಾರನ್ನೂ ನಿದ್ದೆ ಮಾಡ್ಕೊಡೋದಿಲ್ಲ ಅವ್ರ ಅಪ್ಪನ ಮನೇಲಿ. ಇಲ್ಲಿ ಆಯ್ತು ಎಂಟು ಗಂಟೆ ಅಂದ್ರೆ ಲಾಸ್ಟ್ ಆಕಿದ ನಿದ್ದೆ ಅಂದ್ರೆ ಎಂಟು ಗಂಟೆ ಅಂದ್ರೆ ಮಲ್ಕೊಂಡ ಬಿಡ್ತಾಳೆ. ಮತ್ತೆ ಸಾಯಂಕಾಲ ಅದು ಆಕಿನ ಬಿಟ್ಟು ನಾ ವಿಡಿಯೋ ಅದು ಮಾಡಬೇಕು ಅಂತಂದ್ರೆ ಆಕಿ ಫ್ರೀಯಾಗಿ ಒಬ್ಬಾಕೆ ಆಟ ಆಡ್ತಾಳೆ, ಅಷ್ಟೇನು ಭಾಳ ಡಿಸ್ಟರ್ಬ್ ಮಾಡೋದಿಲ್ಲ. ಆಟ ಆಡ್ತಾಳೆ, ಖುಷಿಯಾಗಿರ್ತಾಳೆ. ಅವ್ರ ಕಾಕು ಅವ್ರನ್ನ ಕರ್ಕೊತಾ ಅವ್ರ ಕಾಕು ಅವ್ರ ತೆಕ್ ಹೋಗ್ತಾಳೆ, ನಮ್ಮ ಅಪ್ಪ ಅವ್ವನ ತೆಕ್ ಹೋಗ್ತಾಳೆ. ಅಲ್ಲಿದ್ರು ಆದರೂ ಅಷ್ಟೇ ಅವ್ರ ಅಪ್ಪನ ಮನೆ ಎಲ್ಲರ ಹತ್ರನೂ ಹೋಗ್ತಾಳೆ. ಇನ್ನು ಈ ಕಡೆ ಬಂದ್ರೆ ಯಾರ ಕಡೆ ಬರೋದು ಕಮ್ಮಿ, ಆ ಕಡೆ ಹೋದ್ರ ಅಂತೂ ಅವ್ರ ಮನೇಲಿ ಎಲ್ಲರಿಗೂ ಬೇಕು, ಎಲ್ಲರೂ ಬೇಕಾ ಈಕಿಗಂತರು. ಇಲ್ಲಿ ಬಂದ್ರೆ ಯಾರು ಬ್ಯಾಡಾಗಿದ್ರೆ ಮತ್ತೆ ಈಗ ಬೇಕಾಗ್ಯಾರ. ಈಗ ಎಲ್ಲರೂ ಏನಾದರೂ ತಿನ್ನಕತ್ತಿ ತಂದು ಕೊಡ್ತಾರಲ್ಲ, ಅದಕ್ಕೆ ಬೇಕಾಗ್ಯಾರ ಈಕಿಗೀಗ. ತುಸು ಮೆಲ್ಲ ಬೀಸು ಗಾಳಿ ಇಲಾಲಿ ಸುವಾಲಿ ಆ ಕಂದ ಕೇಳಲಿ ನೀ ತೇಲಿ ಹಾಡಲಿ. ಸ್ವಲ್ಪ ಮಕ್ಕಳ ಬೆಳವಣಿಗೆ ಜಾಸ್ತಿ ಆಗ್ಬೇಕಂದ್ರೆ ಬೆಳಗ್ಗೆ ಬೆಳಗ್ಗೆ ಅವ್ರ ಕೈ ಈ ಥರ ಹಿಡಿಯೋದು, ಅವ್ರನ್ನ ಜೋತ್ ಬಿಡೋದು, ಈ ಥರ ಅವ್ರಿಗೆ ವ್ಯಾಯಾಮ ಮಾಡಕ್ಕೆ ಹಚ್ಬೇಕು. ಹಂಗೆ ನಾನು ಮಾಡ್ತಿರ್ತೀನಿ. ಹಾಗಾಗಿ ನನ್ನ ಮಗಳು ಹೈಟ್ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ ನನಗೆ. ಅದ್ರ ಸ್ವಲ್ಪ ವೇಟ್ ಇಲ್ಲ, ಒಂದು ಸ್ವಲ್ಪ ಈ ಥರ ಎಲ್ಲ ಮಕ್ಕಳು ಇರೋ ಥರ ಡುಮ್ ಡುಮ್ಗೆ ಇಲ್ಲ. ಆಕೆ ಬಡಕದಾಳ ನನ್ನಂಗೆ, ಅವ್ರ ಪಪ್ಪನೂ ಬಡಕ ಅದಾನ ಹಂಗೆ. ಹಂಗಾಗಿ ಎಲ್ಲರೂ ಹೇಳ್ತಾರೆ, ನೀವ ಇಬ್ಬರು ಗಂಡ ಹೆಂಡ್ತಿ ಬಡಕದಿರಿ, ಮತ್ತು ಆಕೆ ಎಲ್ಲಿ ದಪ್ಪ ಇರ್ತಾಳ, ಆಕಿ ನಿಮ್ಮನ್ನ ಹೋತಾಳ, ಈ ಥರ ಮಾತಾಡ್ತಾರೆ. ನನ್ನ ಮಗಳಿಗೆ ಸೆವೆನ್ ಮಂತ್ ಕಂಪ್ಲೀಟ್ ಆಗಿತ್ತು. ಕಂಪ್ಲೀಟ್ ಆದ ಏಟ್ ಮಂತಿಗೆ ಆಕಿಗೆ ಹಲ್ಲು ಬಂದು, ಹದಿಮೂರು ತಿಂಗಳಿಗೆ ಇನ್ನೂ ಎರಡು ಹಲ್ಲು ಬರ್ತಾವಂತ. ಈಗ ಆರು ಹಲ್ಲು ಬಂದಾವ. ಹದಿಮೂರನೇ ತಿಂಗಳಿಗೆ ಅಂದ್ರೆ ಇನ್ನೂ ಎರಡು ಹಲ್ಲು ಬರ್ತಾವಂತ. ಇನ್ನು ಎಂಟು ಹಲ್ಲು ಬರುವದಾವ ನಮ್ಮ ಜಾನುಗ. ಕುಂದ್ರೋದ್ರ ಬಗ್ಗೆ ಹೇಳ್ಬೇಕಂದ್ರೆ ಏಟ್ ಮಂತಿಗೆ ಕುಂದ್ರಾಕತ್ತಾಳ ನನ್ನ ಮಗಳು. ಮತ್ತೆ ಆಗ ಆಗ ಹಲ್ಲು ಬರಾಕತ್ತಿದ್ದು, ಕುಂದ್ರಾಕ ಚಾಲೂ ಮಾಡ್ಯಾಳ. ಕಾಲು ಸ್ವಲ್ಪ ಎಲ್ಲರೂ ಜಲ್ದಿ ಬಂದು ಅಂತ ಅನ್ನತ್ತಾರ. ಜಲ್ದಿ ಅಂದ್ರೆ ಈಗೇನು ಮಕ್ಕಳಿಗೆಲ್ಲ ಒಂಬತ್ತು ತಿಂಗ್ಳಿಗೆ ಬರ್ತಾವ. ಹಂಗೆ ನನ್ನ ಮಗಳಿಗೆ ಹನ್ನೊಂದು ಮಂತ್ ಆಗಿತ್ತು, ಆಗ ಬಂದಾವ ಕಾಲು. ಅಡ್ಡಾಡಕ್ಕೆ ಚಾಲೂ ಮಾಡಿಬಿಟ್ಟ ಒಮ್ಮೆ. ಹಂಗೆ ಭಾಳ ಏನು ಬೀಳೋದು ಏಳೋದು ಮಾಡಲಿಲ್ಲ ಆಕೆ ಆ ಥರ ಎಲ್ಲ. ಅವ್ರ ಮನ್ಯಾಗ ಚಪಾತಿ ಬಿಸ್ನೆಸ್ ಮಾಡ್ತಾರಂತ ಈಕಿನೂ ಚಪಾತಿ ಮಾಡಾಕತ್ತಾಳ ನೋಡ್ರಿ ಈಕಿ. ನಿನ್ನಿನ್ನಂತೇನು ನನ್ಗ ನಿನ್ನ ನಿನ್ನ ಗಜ್ಜ ನಿನಗ ಅಮ್ಮ ಕೈ ಬಾಯಿಗೆ ಎಲ್ಲ ಹೋಗ್ತಿ? ಹಾ ಬಾ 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 ಬಾ. ಹಲೋ, ಏನು ನಮ್ಮ ಅಪ್ಪನ ಮನೆ ಐತದ? ಏನ್ ಬಾ ಅಂದೆ. ನಿಮ್ಮ ಅಪ್ಪನ ಮನೆ ಅಲ್ಲಿದ, ನಮ್ಮ ಅಪ್ಪಂದೈತಿ.
ಬರ್ದಿಲ್ಲಲ್ಲ ನಾನು ಕರೆದ್ರೆ ಈಗ ನೀ ಬರೋದಿಲ್ಲ. ಆಯ್ತು, ನಾನು ಪಿ ಬಿಡ್ತೀನಿ, ಪಿ ಹೋಗ್ ನೀನು, ಪಿ ಪಿ ಪಿ. ಹಾ, ಹಂಗೆ ಬರ್ಬೇಕು ಸುಮ್ಮನೆ ಕರ್ದಾಗೆಲ್ಲ. ಒಂದುಮ್ಮ ಕೊಡು, ಒಂದುಮ್ಮ ಕೊಡು, ಒಂದುಮ್ಮ ಕೊಡು. ಹ್ಮ್ ಚೂ ಚೂ ಮಾಡ್ ನನಗ, ಚೂ ಚೂ ಮಾಡ್ ನನಗ, ಮನ್ಗಸ ಚೂ ಚೂ ಮಾಡು. ನನ್ನ ಮಗಳ ಸಂಬಂಧ ಸಾಕಾಗಿ ಹೋಗ್ಬಿಡ್ತತ್ ನೋಡ್ರಿ, ಇಷ್ಟು ಮ್ಯಾಗ ಬರ್ತಾಳ ಬರೀ. ಆಯ್ತು, ಈ ಥರ ಎಲ್ಲ ಏರ್ ಕೂತ್ ಬಿಡ್ತಾ. ಸಿಕ್ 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 ಅಣ್ಣ, ನೀ ಅಣ್ಣ ಸಿಕ್ ಸಿಕ್ ಅಣ್ಣ. ಇಷ್ಟೆಲ್ಲ ಆಯ್ತು ನೋಡ್ರಿ ನಮ್ಮ ಜಾನನ್ daily routine.